ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡನ ಹಾರ್ಯಾಡಿ ಮಣ್ಣ ತುಳಿದಾನ. ಹಾರಿ ಹಾರ್ಯಾಡಿ ಮಣ್ಣ ತುಳಿಯುತ್ತ ಮಾಡ್ಯಾನ ನಾರ್ಯಾರು ಬರುವಂತ ಹೈರಾಣಿ. ಹಾರಿ ಹಾರ್ಯಾಡಿ ಮಣ್ಣ ತುಳಿಯುತ್ತ ಮಾಡ್ಯಾನ ನಾರ್ಯಾರು ಬರುವಂತ ಹೈರಾಣಿ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡನ ಹಾರ್ಯಾಡಿ ಮಣ್ಣ ತುಳಿದಾನ. ಒತ್ತಾರೆದ್ದು ಕುಂಬಾರಣ್ಣ ತುಪ್ಪ ಬಾನುಂಡನ ಗಟ್ಟಿಸಿ ಮಣ್ಣ ತುಳಿದಾನ. ಗಟ್ಟಿಸಿ ಮಣ್ಣ ತುಳಿಯೂತ ಮಾಡ್ಯಾನ ಮಿತ್ರ್ಯಾರ ಬರುವಂತ ಹೈರಾಣಿ. ಗಟ್ಟಿಸಿ ಮಣ್ಣ ತುಳಿಯೂತ ಮಾಡ್ಯಾನ ಮಿತ್ರ್ಯಾರು ಬರುವಂತ ಹೈರಾಣಿ. ಅಕ್ಕಿ ಇಟ್ಟು ನಾವು ತುಂಬಿಕೊಟ್ಟು ತಂದೀವಿ ಗಿಂಡೇಲಿ ತಂದೀವಿ ತಿಳಿದುಪ್ಪ. ಗಿಂಡೇಲಿ ತಂದೀವಿ ತಿಳಿದುಪ್ಪ ಕುಂಬಾರಣ್ಣ ತಂದು ಕೊಡೋ ನಮ್ಮ ಹೈರಾಣಿ. ತಂದು ಕೊಡೋ ನಮ್ಮ ಹೈರಾಣಿ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡನ ಗಟ್ಟಿಸಿ ಮಣ್ಣ ತುಳಿದಾನ. ಗಟ್ಟಿಸಿ ಮಣ್ಣ. ಕುಂಬಾರಣ್ಣ ನಾ ಮಡದಿ ಕೈಯಾದ ಕೈಲಿ ಕೊಡದ ಮ್ಯಾಲೆ ನಾ ಬರೆದಾಳ. ಕೊಡದ ಮ್ಯಾಲೆ ನಾ ಬರೆದಾಳ ಕಲ್ಯಾಣದ ಶರಣ ಬಸವನ ನೆಲೆಸ್ಯಾಳ. ಕಲ್ಯಾಣದ ಬಸವನ ನೆಲೆಸ್ಯಾಳ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡನ ಗಟ್ಟಿಸಿ ಮಣ್ಣ ತುಳಿದಾನ.